Hi guys, welcome back to my channel. ನಾವಿವತ್ತು Srinagar ದಲ್ಲಿ Shankaracharya temple ಗೆ ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿದೆ ಟೆಂಪಲ್. ಸುಮಾರು 300 ಮೆಟ್ಲಿದೆ. ಅದನ್ನು ಹತ್ಕೊಂಡು ಟೆಂಪಲ್ ರೀಚ್ ಆಗೋ ತನಕ ಸುಸ್ತಾಗಿ ಹೋಗುತ್ತೆ. ಅಲ್ಲಿದ್ದಿದ್ದು 300 ಮೆಟ್ಲು, ಆದರೆ ನಮಗೆ 150 ಮೆಟ್ಲು ಹತ್ತಾನೆ ಫುಲ್ಲು ಸುಸ್ತಾಗೋಯ್ತು. ಆದರೆ ಮೇಲೆ ಹೋದ್ಮೇಲೆ ವ್ಯೂ ಮಾತ್ರ ಸಖತ್ತಾಗಿತ್ತು. ಫುಲ್ ನಮಗೆ ದಾಲ್ ಲೇಕ್ ಕಾಣ್ತಾ ಇತ್ತು, ಮತ್ತು ಅಲ್ಲಿರೋ ಬಿಲ್ಡಿಂಗ್ಸ್ ಎಲ್ಲ ಕಾಣ್ತಾ ಇತ್ತು. 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಈ ಸ್ಥಳಕ್ಕೆ ಭೇಟಿ ನೀಡಿದ್ರಂತೆ. ಅದಕ್ಕೋಸ್ಕರ ಈ ಸ್ಥಳಕ್ಕೆ ಆದಿಶಂಕರಾಚಾರ್ಯ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನ ಸುಮಾರು 1000 ಅಡಿ ಎತ್ತರದಲ್ಲಿದೆ Srinagar ಸಿಟಿಗಿಂತ. ಅದಕ್ಕೆ ಇಲ್ಲಿ ತುಂಬ ಚಳಿ ಇದೆ. ನಮಗೆ ಮೇಲೆ ಹೋಗ್ತಾ ಹೋಗ್ತಾ ಫುಲ್ ಫ್ರೀಸ್ ಆದಂಗೆ ಅನಿಸ್ತಾ ಇತ್ತು. ಇಲ್ಲಿ ನರ್ಮದೇಶ್ವರ ಶಿವಲಿಂಗನ ಪೂಜೆ ಮಾಡ್ತಾರೆ. ಇದು one of the famous place in Kashmir. ಈ ದೇವಸ್ಥಾನ ಪೂರ್ತಿ ಕಲ್ಲಿಂದನೇ ಕಟ್ಟಿರೋದು, ನೋಡೋಕೆ ತುಂಬಾ ಚೆನ್ನಾಗಿದೆ. ದೇವಸ್ಥಾನದೊಳಗೆ ವಿಡಿಯೋಸ್, ಫೋಟೋಸ್ ಎಲ್ಲ ತೆಗಿಯೋ ಹಾಗಿಲ್ಲ, ಅದಕ್ಕೆ ನಾವು ಒಳಗಿನ ವಿಡಿಯೋ ಮಾಡೋಕ್ಕಾಗಿಲ್ಲ. ಆದರೆ ಹೊರಗಡೆ ಮಾತ್ರ ವ್ಯೂ ಸಖತ್ತಾಗಿದೆ. ಎಂಟೈರ್ ದಲ್ ಲೇಕಲ್ಲಿರೋ ಮನೆಗಳೆಲ್ಲ ಕಾಣ್ತಾ ಇದ್ವು ನಮಗೆ Srinagar ಇಂದು. ಇನ್ನೊಂದು ಕಡೆ Srinagar ಸಿಟಿ ಕೂಡ ಕಾಣ್ತಾ ಇತ್ತು ನಮಗೆ. ಸನ್ಸೆಟ್ ಆಗ್ತಾ ಇತ್ತು, ಸೊ ವ್ಯೂ ಮಾತ್ರ ಸೂಪರ್ ಆಗಿತ್ತು.
ಹಾಗೆ ಈ ವ್ಯೂವಲ್ಲಿ ಒಂದಿಷ್ಟು ಫೋಟೋಸ್ ತೆಗೆಸ್ಕೊಂಡು ಖುಷಿಯಿಂದ ಮತ್ತೆ ನಮ್ಮ ಕ್ಯಾಬ್ ಹತ್ರ ಹೋದ್ವಿ. ರಿಟರ್ನ್ ನಾವು Srinagar ಗೆ ಬಂದು ಲಾಲ್ ಚೌಕ್ ಮತ್ತು ಬೇರೆ ಪ್ಲೇಸಸ್ ಎಲ್ಲ ಸುತ್ತಿದ್ವಿ. ಆಮೇಲೆ ನಮ್ಮ ಹೋಟೆಲ್ಗೆ ರಿಟರ್ನ್ ಆದ್ವಿ. ಇದಾಗಿತ್ತು ನಮ್ಮ ಕಾಶ್ಮೀರಲ್ಲಿ ಫಸ್ಟ್ ಡೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.